ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ತಾವೆಲ್ಲ ನೆರೆದಿರುವಂಥ ಪತ್ರಕರ್ತರಿಗೂ ಎಲ್ಲರಿಗೂ ಶುಭಾಶೀರ್ವಾದಗಳನ್ನು ಬಯಸುತ್ತಾ, ಈ ಒಂದು ಸಾವಿರ ಎಂಬತ್ತ್ಮೂರನೇ ಜಾತ್ರಾ ಮಹೋತ್ಸವವನ್ನು ಯಾವ ದೇವಸ್ಥಾನಕ್ಕೂ ಇಲ್ಲಿವರೆಗೆ ಆಗ್ತಾಯಿಲ್ಲ. ಸೊ ಅಲ್ಲಿಂದ ಪರಂಪರಾಗತವಾಗಿ ನಡ್ಕೊಂಡು ಬಂದದ. ದಿನಾಂಕ ಇವತ್ತಿನ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಪುರಾಣ ಪ್ರಾರಂಭೋತ್ಸವ ಆಗ್ತದೆ. ಐದು ದಿವಸ ಶ್ರೀ ಗುರು ಮಲಯಶಾಂತೇಶ್ವರ ಪುರಾಣವನ್ನು ಪ್ರವಚನ ಆಗ್ತದೆ. ಸೊ ದಿನಾಂಕ ಎರಡು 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 ಸಾವಿರ ಇಪ್ಪತ್ತ್ನಾಲ್ಕು ರವಿವಾರದಂದು ಸಾಯಂಕಾಲ ಇಪ್ಪತ್ತೈದರಂದು ರವಿವಾರ ರವಿವಾರ ಬೆಳಗ್ಗೆ ರುದ್ರಾಭಿಷೇಕ, then ಪಲ್ಲಕ್ಕಿ ಉತ್ಸವ ಹಾಗೂ ಸಾಯಂಕಾಲ ಆರು ಗಂಟೆಗೆ ರಥೋತ್ಸವ ಹಾಗೂ ಜಂಗಮ ವಟುಗಳಿಗೆ ಅಯ್ಯಾಚಾರ ದೀಕ್ಷಾ ಸಮಾರಂಭವನ್ನು ನಡೆಸಿಕೊಡಲಾಗ್ತದೆ. ತದನಂತರ ದಿನಂಪ್ರತಿಯಾಗಿ ಹತ್ತು ಗಂಟೆಗೆ ಮಹಾರುದ್ರಾಭಿಷೇಕ, ಸಾಯಂಕಾಲ ಏಳು ಗಂಟೆಗೆ ಪುರಾಣ ಪ್ರವಚನ ಹಾಗೂ ಧರ್ಮ ಸಭೆಯನ್ನು ಆಯೋಜಿಸಲಾಗ್ತದೆ. ಹೌದಾ? ಇದಕ್ಕೆ ಮಠದ ಸಮಸ್ತ ಪೀಠಾಧಿಪತಿಗಳು ದಿನಾಂಕ ಒಂದು ಒಂದರಂದು ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯರು ಹಾಗೂ ಅಭಿನವ ಸುತ್ರೇಶ್ವರ ಶಿವಾಚಾರ್ಯರು ಶೇಷನ್ ಬಬ್ಲಾದು, ಅಭಿನವ ಕಾರ್ತಿಕ್ ಶಿವಾಚಾರ್ಯರು ಸೇಡಂ ಬರ್ತಾ ಇದ್ದಾರೆ. ಹಾಗೂ ನೀಲಕಂಠ ಶಿವಾಚಾರ್ಯರು ನಿಂಬರಿಗೆ, ಗದಿಗೇಶ್ವರ ನಿಂಬರಿಗೆ, ಶಬ್ರ ರಾಚೋಟಿ ಶಿವಾಚಾರ್ಯರು ಹಿರೇಮಠ ಬಣಕಗಿ, ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಹಿರೇಮಠ ಮುಗಳಾಗು ಇವರು ಮೂವತ್ತು ಒಂದು ಎರಡು ಸಾವಿರಂದು ತೊಟ್ಟಿಲು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರ್ತಾರೆ. ಅದೇ ರೀತಿಯಾಗಿ ಪರ್ವತಲಿಂಗ ಶಿವಾಚಾರ್ಯರು ಸಂಸ್ಥಾನ ಬೃಹನ್ಮಠ ಮುಗಳಗಾಂವು, ಅದೇ ರೀತಿಯಾಗಿ ಸಿದ್ಧರೇಣುಕ ಶಿವಾಚಾರ್ಯರು ಮಹಾಲಿಂಗೇಶ್ವರ ಸಂಸ್ಥಾನ ಮಠ ಓಂಕಾರ ಬೇನೂರು, ಇಷ್ಟೆಲ್ಲ ಆಗಮಿಸ್ತಾ ಇದ್ದಾರೆ.